ಚಿತ್ತಾಪುರದಲ್ಲಿ ಗಲಾಟೆ ಆಗಿದೆ. ಅದೇ RSS ಅವರು ಪಥಸಂಚಲನಕ್ಕೆ ಪರ್ಮಿಷನ್ ಕೇಳಿದ್ದಾರೆ.
ಆ
ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಪರ್ಮಿಷನ್ ಕೇಳಿದ್ದಾರೆ. ಆ ವಿಚಾರದಲ್ಲಿ ಗಲಾಟೆ ಆಗಿದೆ. ಎಲ್ಲ ಬ್ಯಾನರ್ಗಳೆಲ್ಲ ಕಿತ್ತಾಕಿದ್ದಾರೆ.
ನಂಗೆ ಗೊತ್ತಿಲ್ಲ, ಕೇಳ್ಕೊಂಡು ಮಾತಾಡ್ತೀನಿ.
ಯಾಕಂದ್ರೆ ಇನ್ನು ಕರ್ನಾಟಕದಲ್ಲಿ ಪಥಸಂಚಲನದ ವಿಚಾರದಲ್ಲಿ ರಾಜಕಾರಣ ಶುರುವಾಗ್ತಾ ಇದೆ.
ನೋಡಪ್ಪ, ನಾವು ಮಾಡಿರೋದು ಯಾವುದೇ ಆರ್ಗನೈಸೇಷನ್ನು ಪರ್ಮಿಷನ್ ಇದು ಹಿಂದೆನೇ ಮಾಡಿತ್ತು, ಎರಡು ಜಗದೀಶ್ ಶೆಟ್ಟರ್ ಇರುವಾಗಲೇ ಮಾಡಿತ್ತು, ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ. ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ? ಯಾಕ್ರಿ ಮಾಡಲಿಲ್ಲ ವಿರೋಧನ?
ಅವ್ರೀಗ ಟಾರ್ಗೆಟ್ RSS ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ
ಟಾರ್ಗೆಟ್ RSS ಅಲ್ವೇ ಅಲ್ಲ, ಎನಿ ಆರ್ಗನೈಸೇಷನ್.
ಸರ್.
ಈ ವಿಚಾರದಲ್ಲಿ ರಾಜಕಾರಣ ಮಾಡಕ್ ಶುರು ಮಾಡ್ತಾ ಇದಾರಾ ಅಂತ ಸರ್ ಅಷ್ಟೇ.
ಗುತ್ತಿಗೆ
bjp ರಾಜಕಾರಣ ಆಗ್ತಾ ಇದೆಯಾ ಅಂತ ಈ ವಿಚಾರದಲ್ಲಿ.
BJP ಯಾವಾಗಲೂ ರಾಜಕಾರಣನೇ ಮಾಡೋದು, ಇನ್ನೇನು ಬಿಟ್ಟು ಬೇರೆ ಏನು ಮಾಡಕ್ ಬರ್ತದೆ? ಜನರು ಬಡವ್ರ ಕೆಲಸ ಮಾಡಲ್ಲ ಅವರು, ರಾಜಕಾರಣ ಮಾಡೋದು ಅಷ್ಟೇ.
ಅಲ್ಲ, ಅದ್ರ ಆಚೆಗೆ ಕರ್ನಾಟಕದ ಶಾಂತಿಗೆ ಭಗ್ನ ಆಗೋ ಸಾಧ್ಯತೆಗಳು, ಯಾಕಂದ್ರೆ ನಿನ್ನೆ ಜೋರ್ ಗಲಾಟೆಗಳಾಗ್ತಾ ಇದೆ. ಕರ್ನಾಟಕದ ಶಾಂತಿ ಸುವ್ಯವಸ್ಥೆಗೆ ಭಗ್ನ ಆಗೋ ಸರ್
ಇಲ್ಲ ಇಲ್ಲ,
ಸರ್ sir sir
ಸರ್
ಪೊಲೀಸ್ನವ್ರು ಇದ್ದಾರೆ, ನೋಡ್ಕೋತಾರೆ ಅವೆಲ್ಲ,
sir ಒಂದ್ ನಿಮಿಷ
ಸರ್ ಗುತ್ತಿಗೆದಾರರ ಸಂಘದವರು ಪತ್ರ ಬರೆದಿದ್ದಾರೆ. ಗವರ್ನರ್ಗೂ ಕೂಡ ನಾವು ಪತ್ರ ಬರೀತೀವಿ, ನಮ್ಮ ಬಾಕಿನ ಚುಕ್ತಾ ಮಾಡದೇ ಇದ್ರೆ ಅಂತ ಕೇಳಿದ್ದಾರೆ.
ಅದನ್ನೆಲ್ಲ ಮಾತಾಡ್ತಾರೆ ನಮ್ಮ ಸಂಬಂಧಪಟ್ಟಂತ ಮಂತ್ರಿಗಳು ಮಾತಾಡ್ತಾರೆ.
ಸರ್ ಸರ್ ಒಂದ್ ನಿಮಿಷ. ನಿನ್ನೆ ಉದ್ಯೋಗ ಮೇಳ ಮಾಡಿದೀರಾ ಸರ್? ಸರ್ ಒಂದ್ ನಿಮಿಷ ಸಿಎಂ ಸರ್, ನಿನ್ನೆ ಉದ್ಯೋಗ ಮೇಳ ಮಾಡಿದಾರೆ, ಯಶಸ್ವಿ ಆಗಿದೆ. 1300 ಜನ ಕೆಲಸ ಸಿಕ್ಕಿದೆ. ಮತ್ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡ್ತೀರಾ ಅಂತ, ಬರೀ ಮೈಸೂರು
ಬೇರೆ ಜಿಲ್ಲೆಗಳಲ್ಲೂ ಮಾಡ್ತೀವಿ, ಬೇರೆ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತೀವಿ.
ಚಿತ್ತಾಪುರದಲ್ಲಿ ಗಲಾಟೆ ಆಗಿದೆ. ಅದೇ RSS ಅವರು ಪಥಸಂಚಲನಕ್ಕೆ ಪರ್ಮಿಷನ್ ಕೇಳಿದ್ದಾರೆ. ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಪರ್ಮಿಷನ್ ಕೇಳಿದ್ದಾರೆ. ಆ ವಿಚಾರದಲ್ಲಿ ಗಲಾಟೆ ಆಗಿದೆ. ಎಲ್ಲ ಬ್ಯಾನರ್ಗಳೆಲ್ಲ ಕಿತ್ತಾಕಿದ್ದಾರೆ.
ನಂಗೆ ಗೊತ್ತಿಲ್ಲ, ಕೇಳ್ಕೊಂಡು ಮಾತಾಡ್ತೀನಿ.
ಯಾಕಂದ್ರೆ ಇನ್ನು ಕರ್ನಾಟಕದಲ್ಲಿ ಪಥಸಂಚಲನದ ವಿಚಾರದಲ್ಲಿ ರಾಜಕಾರಣ ಶುರುವಾಗ್ತಾ ಇದೆ.
ನೋಡಪ್ಪ, ನಾವು ಮಾಡಿರೋದು ಯಾವುದೇ ಆರ್ಗನೈಸೇಷನ್ನು ಪರ್ಮಿಷನ್ ಇದು ಹಿಂದೆನೇ ಮಾಡಿತ್ತು, ಎರಡು ಜಗದೀಶ್ ಶೆಟ್ಟರ್ ಇರುವಾಗಲೇ ಮಾಡಿತ್ತು, ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ. ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ? ಯಾಕ್ರಿ ಮಾಡಲಿಲ್ಲ ವಿರೋಧನ?
ಅವ್ರೀಗ ಟಾರ್ಗೆಟ್ RSS ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ
ಟಾರ್ಗೆಟ್ RSS ಅಲ್ವೇ ಅಲ್ಲ, ಎನಿ ಆರ್ಗನೈಸೇಷನ್.
ಸರ್.
ಈ ವಿಚಾರದಲ್ಲಿ ರಾಜಕಾರಣ ಮಾಡಕ್ ಶುರು ಮಾಡ್ತಾ ಇದಾರಾ ಅಂತ ಸರ್ ಅಷ್ಟೇ.
ಗುತ್ತಿಗೆ
bjp ರಾಜಕಾರಣ ಆಗ್ತಾ ಇದೆಯಾ ಅಂತ ಈ ವಿಚಾರದಲ್ಲಿ.
BJP ಯಾವಾಗಲೂ ರಾಜಕಾರಣನೇ ಮಾಡೋದು, ಇನ್ನೇನು ಬಿಟ್ಟು ಬೇರೆ ಏನು ಮಾಡಕ್ ಬರ್ತದೆ? ಜನರು ಬಡವ್ರ ಕೆಲಸ ಮಾಡಲ್ಲ ಅವರು, ರಾಜಕಾರಣ ಮಾಡೋದು ಅಷ್ಟೇ.
ಅಲ್ಲ, ಅದ್ರ ಆಚೆಗೆ ಕರ್ನಾಟಕದ ಶಾಂತಿಗೆ ಭಗ್ನ ಆಗೋ ಸಾಧ್ಯತೆಗಳು, ಯಾಕಂದ್ರೆ ನಿನ್ನೆ ಜೋರ್ ಗಲಾಟೆಗಳಾಗ್ತಾ ಇದೆ. ಕರ್ನಾಟಕದ ಶಾಂತಿ ಸುವ್ಯವಸ್ಥೆಗೆ ಭಗ್ನ ಆಗೋ ಸರ್
ಇಲ್ಲ ಇಲ್ಲ,
ಸರ್ sir sir
ಸರ್
ಪೊಲೀಸ್ನವ್ರು ಇದ್ದಾರೆ, ನೋಡ್ಕೋತಾರೆ ಅವೆಲ್ಲ,
sir ಒಂದ್ ನಿಮಿಷ
ಸರ್ ಗುತ್ತಿಗೆದಾರರ ಸಂಘದವರು ಪತ್ರ ಬರೆದಿದ್ದಾರೆ. ಗವರ್ನರ್ಗೂ ಕೂಡ ನಾವು ಪತ್ರ ಬರೀತೀವಿ, ನಮ್ಮ ಬಾಕಿನ ಚುಕ್ತಾ ಮಾಡದೇ ಇದ್ರೆ ಅಂತ ಕೇಳಿದ್ದಾರೆ.
ಅದನ್ನೆಲ್ಲ ಮಾತಾಡ್ತಾರೆ ನಮ್ಮ ಸಂಬಂಧಪಟ್ಟಂತ ಮಂತ್ರಿಗಳು ಮಾತಾಡ್ತಾರೆ.
ಸರ್ ಸರ್ ಒಂದ್ ನಿಮಿಷ. ನಿನ್ನೆ ಉದ್ಯೋಗ ಮೇಳ ಮಾಡಿದೀರಾ ಸರ್? ಸರ್ ಒಂದ್ ನಿಮಿಷ ಸಿಎಂ ಸರ್, ನಿನ್ನೆ ಉದ್ಯೋಗ ಮೇಳ ಮಾಡಿದಾರೆ, ಯಶಸ್ವಿ ಆಗಿದೆ. 1300 ಜನ ಕೆಲಸ ಸಿಕ್ಕಿದೆ. ಮತ್ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡ್ತೀರಾ ಅಂತ, ಬರೀ ಮೈಸೂರು.
ಬೇರೆ ಜಿಲ್ಲೆಗಳಲ್ಲೂ ಮಾಡ್ತೀವಿ, ಬೇರೆ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತೀವಿ.